ಹೌದು, ಅದು ಚಿಕ್ಕಬಳ್ಳಾಪುರ ನಗರದಲ್ಲಿಯೇ ಅತಿ ಶ್ರೀಮಂತರು ವಾಸಿಸುತ್ತಿರೋ ಬಡಾವಣೆ. ಅಷ್ಟೇ ಅಲ್ಲ, ಅಲ್ಲಿ ಇರಬೇಕಾದ ಎಲ್ಲ ಸೌಲಭ್ಯಗಳೂ ಇದ್ದು ಚಿಕ್ಕಬಳ್ಳಾಪುರದಲ್ಲಿ ಅತಿ ಹೆಚ್ಚು ನಿವೇಶನದ ಬೆಲೆ ಇರುವ ಪ್ರದೇಶವೂ ಇದೇ ಡಿವೈನ್ ಸಿಟಿ. ಇಂತಹ ಬಡಾವಣೆಗೆ ಕಳೆದ 15 ವರ್ಷಗಳಿಂದಲೂ ಖಾತೆಯಾಗಿಲ್ಲ. ಇದಕ್ಕೆ ಕಾರಣ ರಿಯಲ್ ಎಸ್ಟೇಟ್ ದಂಧೆಕೋರರ ಅತಿಯಾಸೆ ಮತ್ತು ಅಧಿಕಾರಿಗಳ ಲಂಚಬಾಕತನ ಎಂಬುದು ಗುಟ್ಟಾಗಿ ಉಳಿದಿಲ್ಲ. ಆದರೆ ಇಂತಹ ಬಡಾವಣೆಗೆ ಇದೀಗ ಶಾಸಕ ಪ್ರದೀಪ್ ಈಶ್ವರ್ ಅವರು ಖಾತೆ ಮಾಡಿಸಿಕೊಡುವ ಭರವಸೆ ನೀಡಿದ್ದಾರೆ. ಇಂದು ಬೆಳಗ್ಗೆ ಕೂಡ ಆಯುಕ್ತರು, ಅಧ್ಯಕ್ಷರು, ನಗರಸಭೆ ಪೌರಾಯುಕ್ತರು ಸೇರಿದಂತೆ ಇತರೆ ಅಧಿಕಾರಿಗಳೊಂದಿಗೆ ಡಿವೈನ್ ಸಿಟಿ ಖಾತೆ ಸಮಸ್ಯೆ ಕುರಿತು ಸಭೆ ನಡೆಸಿ ಚರ್ಚೆ ನಡೆಸಿದ್ದು, ಈ ಬಡಾವಣೆಯ ಖಾತೆ ಸಮಸ್ಯೆ ಪರಿಹಾರಕ್ಕೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳುವ ಭರವಸೆ ನೀಡಿದ್ದಾರೆ. ಈ ವೇಳೆ ಮಾತನಾಡಿದ ಶಾಸಕ ಪ್ರದೀಪ್ ಈಶ್ವರ್, ಡಿವೈನ್ ಸಿಟಿಯಲ್ಲಿ ಸುಮಾರು 269 ಕುಟುಂಬಗಳು ವಾಸವಿವೆ. ಅವರೆಲ್ಲರೂ ನಗರಕ್ಕೆ ತೆರಿಗೆ ಪಾವತಿಸುವ ಕುಟುಂಬಗಳಾಗಿವೆ. ಕಳೆದ 15 ವರ್ಷಗಳಿಂದ ಈ ಬಡಾವಣೆಗೆ ಖಾತೆ ಸಮಸ್ಯೆ ಇದೆ ಎಂದರು. ಪೌರಾಯುಕ್ತರು, ಪ್ರಾಧಿಕಾರದ ಅಧ್ಯಕ್ಷರು ಕೂಡ ಆಯುಕ್ತರೊಂದಿಗೆ ಬಂದು ಇಂದು ಚರ್ಚೆ ನಡೆಸಲಾಗಿದೆ. ಮಾರ್ಚ್ 5ಕ್ಕೆ ಮತ್ತೊಂದು ಸಭೆ ನಡೆಸಿ ಸರ್ವೆ ಮಾಡಿಸಿ ಒಂದು ತೀರ್ಮಾನಕ್ಕೆ ಬರಲಾಗುವುದು. ಈಗಾಗಲೇ ಈ ಬಡಾವಣೆಯ 198 ಮಂದಿಗೆ ಖಾತೆ ನೀಡಬಹುದು ಎಂದು ಮೇಲ್ನೋಟಕ್ಕೆ ಕಂಡುಬಂದಿದೆ. ಇಚ್ಛಾಶಕ್ತಿ ಇದ್ದರೆ ಏನು ಬೇಕಾದರೂ ಮಾಡಬಹುದು. ಅವರ ಆಸ್ತಿಗೆ ಭದ್ರತೆ ಖಾತೆ, ಅಂತಹ ಭದ್ರತೆ ಒದಗಿಸುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಲಾಗುವುದು ಎಂದು ಶಾಸಕರು ಭರವಸೆ ನೀಡಿದರು. ಇನ್ನು ಚಿಕ್ಕಬಳ್ಳಾಪುರ ನಗರದಲ್ಲಿ ನಿನ್ನೆ ಆರಂಭವಾಗಿರುವ ಖಾತೆ ಆಂದೋಲನದಲ್ಲಿ 720ಕ್ಕೂ ಹೆಚ್ಚು ಅರ್ಜಿಗಳು ಬಂದಿವೆ. ಇಂದು 700 ಅರ್ಜಿಗಳು ಬರುವ ನಿರೀಕ್ಷೆ ಇದೆ. ಖಾತಾ ಅದಾಲತ್ ಯಶಸ್ವಿಯಾಗಿ ಪೂರ್ಣಗೊಳಿಸಲಾಗುವುದು. ಎಲ್ಲರಿಗೂ ಖಾತೆ ನೀಡುವ ಮೂಲಕ ಅವರ ಸಮಸ್ಯೆಗೆ ಶಾಶ್ವತ ಪರಿಹಾರ ಒದಗಿಸಿಕೊಡಲಾಗುವುದು ಎಂದು ಶಾಸಕ ಪ್ರದೀಪ್ ಈಶ್ವರ್ ಹೇಳಿದರು.
ಡಿವೈನ್ ಸಿಟಿಯಲ್ಲಿ 269 ಸರಿಸುಮಾರು ಕುಟುಂಬಗಳು ಇಲ್ಲಿ ವಾಸ ಮಾಡ್ತಿದ್ದಾವೆ. ಅವರೆಲ್ಲರೂ ಆ ಕುಟುಂಬಗಳು ನಮ್ಮ ನಗರಕ್ಕೆ, ಸಮಾಜಕ್ಕೆ ಕೊಡುಗೆ ಕಟ್ಟುವಂಥ ಕುಟುಂಬಗಳು. ಪಾಪ ಆದರೆ ಖಾತಾ ವಿಚಾರದಲ್ಲಿ ಅವ್ರಿಗೆ 15 ವರ್ಷದಿಂದ ಸಮಸ್ಯೆ ಇದೆ. ಇವತ್ತು ನಾನು ನಮ್ಮ ಟೌನ್ ಪ್ಲಾನಿಂಗ್ ಚೇರ್ಮನ್ ಕೇಶವರೆಡ್ಡಿ ಅಣ್ಣ, ಕೂಡ ಕಮಿಷನರು, ನಗರಸಭೆ ಕಮಿಷನರು ಮತ್ತು ಎಲ್ಲ ನಮ್ಮ ಹಿರಿಯರು, ನಮ್ಮ ಈ ವೇದಿಕೆಯಲ್ಲಿ ಭಾಳಷ್ಟು ಜನ ಹಿರಿಯರಿದ್ದರು, ಗಂಗಾಧರಣ್ಣ, ನಮ್ಮೆಲ್ಲ ಭಾಳಷ್ಟು ಜನ ಇಲ್ಲಿ ವಾಸ ಮಾಡೋರು ಇದ್ದರು. ಸೊ ಒಂದು ತೀರ್ಮಾನ ತಗೊಂಡು ಮಾರ್ಚ್ 5ಕ್ಕೆ ಇನ್ನೊಂದು ಮೀಟಿಂಗ್ ಮಾಡಿ ಸರ್ವೆ ಎಲ್ಲ ಮಾಡಿಸಿ ಮಾರ್ಚ್ 5 ಒಂದು ಕನ್ಕ್ಲೂಷನ್ಗೆ ಬಂದು ಯಾರಿಗೆಲ್ಲ ಖಾತಾ 198 ಜನಕ್ಕೆ ಈಗ ಮೊದಲ ಸ್ಟೇಜಲ್ಲಿ ಖಾತಾ ಕೊಡ್ಬೋದು ಅಂತ ಒಂದು ಮೇಲ್ನೋಟಕ್ಕೆ ಕಂಡು ಬಂದಿದೆ. ಕ್ಲಿಯರ್ ಆಗಿ ಖಾತಾ 1 or 2 ಮಂತ್ಸಲ್ಲಿ ಖಾತಾ ಕೊಡಿಸ್ಬಿಡ್ತೀನಿ ಸರ್.
ಸರ್, 15 ವರ್ಷದಿಂದ ಬಹಳಷ್ಟು MLAಗಳು ಬಂದಿದ್ರು.
ಏನಿಲ್ಲ ಬ್ರದರ್, ಎನಿಥಿಂಗ್ ಇಚ್ಛಾಶಕ್ತಿ ಕೊರತೆ. ಇಚ್ಛಾಶಕ್ತಿ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ನನಗೂ ಜೀವನದಲ್ಲಿ ಒಂದು ಕಷ್ಟಪಟ್ಟು ಒಂದು ಮನೆ ತೊಗೊಂಡು ಅದಕ್ಕೆ ಖಾತಾ ಸಿಗಲಿಲ್ಲ ಅಂದರೆ ಅದರ ಅಭದ್ರತೆ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ ಅಲ್ವಾ. ಒಂದು ಸೆಕ್ಯೂರ್ ಅದು ಖಾತಾ ಇದ್ದಾಗ ಆ ಕಾನ್ಫಿಡೆನ್ಸೇ ಬೇರೆ ಮನುಷ್ಯನಿಗೆ. ಅದಕ್ಕೆ ನಾನೀಗ ಇದು ಆಂದೋಲನನೂ ಮಾಡ್ತಿರೋದು, ಇದು ಎಮೋಷ್ನಲ್ ಆಗಿ ಮಾಡ್ತಿರೋ ಆಂದೋಲನ. ಯಾಕೆ ಅಂದರೆ ಒಂದು ಖಾತಾ ಇಲ್ಲದೆ ಇದ್ದಾಗ ತಗೊಳಕ್ಕಾಗಲ್ಲ, ಮಾರಕ್ಕಾಗಲ್ಲ, ಅವೆಲ್ಲ ಸಮಸ್ಯೆ ಇರುತ್ತೆ. ಬಟ್ ಇದನ್ನು ಪ್ರಾಮಾಣಿಕವಾಗಿ ಎಲ್ಲ ಮುಖಂಡರ ನಮ್ಮ ಈ ಡಿವೈನ್ ಸಿಟಿ ಅವ್ರ ವಿಶ್ವಾಸ ತಗೊಂಡು ಕ್ಲಿಯರ್ ಮಾಡಿಕೊಡ್ತೀವಿ. ನಿನ್ನೆ 720ಕ್ಕೂ ಹೆಚ್ಚು ಅರ್ಜಿ ಬಂದಿದೆ. 1000 ಅರ್ಜಿ ತೊಗೊಂಡೋಗಿದ್ದಾರೆ. ಇವತ್ತು ಒಂದು 700ರಿಂದ 1000 ಬರೋ ಚಾನ್ಸಸ್ ಇದೆ. ಯಶಸ್ವಿ ಆಗುತ್ತೆ ಸರ್. ಎಲ್ಲರೂ ಸಹಕಾರ ಕೊಡ್ತಿದ್ದಾರೆ. ನಾನು ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
Ambareesh N, CTV news, Chikkaballapur.